ಹೊಳಲು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ರಮ್ಯಾಚೇತನ್ ಅವಿರೋಧವಾಗಿ ಆಯ್ಕೆ. ಮಂಡ್ಯತಾಲೂಕು ಹೊಳಲು ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸುಧಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಈ ದಿನ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದು ಹದಿಮೂರು ಸದಸ್ಯರ ಬಲವಿರುವ ಪಂಚಾಯಿತಿಯಲ್ಲಿ ಯಾರೊಬ್ಬರೂ ನಾಮಪತ್ರ ಸಲ್ಲಿಸದ ಕಾರಣ ರಮ್ಯಾಚೇತನ್ ರವರನ್ನು ಚುನಾವಣಾಧಿಕಾರಿಯಾದ ವೆಂಕಟರಾವ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಿದರು. ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದ ರಮ್ಯಾಚೇತನ್ ರವರು ಮಾತನಾಡುತ್ತಾ, ಗ್ರಾಮದ ಹಿರಿಯರಾದ ದಿವಂಗತ ಚೌಡಯ್ಯನವರು, ಮಾಜಿ ಶಾಸಕರಾದ ಎಚ್ ಬಿ ರಾಮು, ಹಿರಿಯ ಮುಖಂಡರಾದ ಎಚ್ ಎಲ್ ಶಿವಣ್ಣ ಹಾಗೂ ಪಂಚಾಯಿತಿಯ ಸರ್ವ ಸದಸ್ಯರ ಸಹಕಾರದಿಂದ ಮತ್ತು ಸ್ಥಳೀಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರ ಮಾರ್ಗದರ್ಶನದಂತೆ ಈ ದಿನ ಆಯ್ಕೆಯಾಗಿದ್ದೇನೆ. ಗ್ರಾಮದ ಅಭಿವೃದ್ಧಿಗೆ ಶಾಸಕರ ಅನುದಾನವನ್ನು ತಂದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಹೊಳಲು ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡಲು ತಮ್ಮೆಲ್ಲರ ಸಹಕಾರ ಮುಖ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಸುಧಾ, ಉಪಾಧ್ಯಕ್ಷರಾದ ಎಚ್ ಎಂ ನಾರಾಯಣ್, ವ್ಯವಸಾಯ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಪಿ ದೊಡ್ಡೇಗೌಡ, ಮುಖಂಡರಾದ ಜಟ್ಟಿಕುಮಾರ್, ಶ್ರೀಧರ್, ನಿಂಗೇಗೌಡ, ಪಟೇಲ್ ರಾಮು, ಶ್ಯಾಮ್, ಚಂದನ್, ಚೇತನ್, ಎಚ್ ಎಂ ಕುಮಾರ್, ಉಮೇಶ್, ಶಂಕರ್, ಪೂಜಾರಿ, ತಮ್ಮಣ್ಣ, ಲಿಂಗರಾಜು, ನವೀನ್ ಗೌಡ, ಚರಣ್, ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಆಯ್ಕೆ ಮಾಡಿದ ನಮ್ಮ ಗ್ರಾಮದ ಹಿರಿಯ ಮುಖಂಡರಾದ ದಿವಂಗತ ಚೌಡಯ್ಯನವರು ಹಾಗೂ ಮಾಜಿ ಶಾಸಕರಾದ ಎಚ್ ಬಿ ರಾಮುರವರು ಹಾಗೂ ಎಚ್ ಎಲ್ ಎಸ್ ಶಿವಣ್ಣನವರು, ನಮ್ಮ ಸ್ಥಳೀಯ ಮುಖ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಹಾಗೂ ಸರ್ವ ಸದಸ್ಯರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ನಮ್ಮ ಇದ ನನ್ನನ್ನು ಬೆಂಬಲಿಸಿ ದರ್ಶನ್ ಪುಟ್ಟಣ್ಣಯವರ ಮಾರ್ಗದರ್ಶನದಂತೆ ಹೆಚ್ಚಿನ ಕೆಲಸ ನಾನು ಊರು ಹೊಳಲು ಗ್ರಾಮಕ್ಕೆ ಕೆಲಸ ತಂದು ಗ್ರಾಮದ ಅಭಿವೃದ್ಧಿ ಮಾಡುತ್ತೇನೆಂದು ಕೇಳಿಕೊಳ್ಳುತ್ತೇನೆ.